ನಮಸ್ಕಾರ ಸ್ನೇಹಿತರೆ, ನಮ್ಮ D V creation Mysuru YouTube ಚಾನೆಲ್ಗೆ ನಿಮಗೆ ಸುಸ್ವಾಗತ. ಕರ್ನಾಟಕದ ಹೆಸರಾಂತ ಕ್ರೀಡೆಗಳಲ್ಲಿ ಒಂದಾದ JungiKusti ಬಗ್ಗೆ ಈ ವಿಡಿಯೋ ಮಾಡಲಾಗಿದ್ದು, ಮೈಸೂರಿನ ಉತ್ತರ ರೋಟರಿ ಸಮುದಾಯ ದಳದ ನೇತೃತ್ವದಲ್ಲಿ ಇಲವಾಲ ಲಿಂಗದೇವರ ಕೊಪ್ಪಲು ಶ್ರೀ ಜೋಡಿ ಮಾರಮ್ಮ ಜಾತ್ರಾ ಮಹೋತ್ಸವ ಪ್ರಯುಕ್ತ ರಾಷ್ಟ್ರಮಟ್ಟದ ಪುರುಷ ಮತ್ತು ಮಹಿಳೆಯರ JungiKusti ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಇದನ್ನು ಕೃಷ್ಣೇಗೌಡರು ಮತ್ತು ಶ್ರೀ ರಾಜೇಶ್ ಎಂ ರವರಿಂದ ಉದ್ಘಾಟನೆ ಮಾಡಿಸಲಾಗಿದೆ. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಂಜೆ ನಾಲ್ಕು ಗಂಟೆಯಿಂದ ಆರಂಭವಾಯಿತು. ಸ್ಥಳ ಇಲವಾಲ ಸಂತೆ ಮಾಳದ ಆವರಣ, ಹುಣಸೂರು ಮೈಸೂರು ಮುಖ್ಯ ರಸ್ತೆಯಲ್ಲಿ ಆಯೋಜಿಸಲಾಗಿದೆ.
ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಕುಸ್ತಿ ಕ್ರೀಡಾಭಿಮಾನಿಗಳೇ, ಜಗ ಜಟ್ಟಿಗಳ ಮಲ್ಲ ಯುದ್ಧ, ಜಗ ಜಟ್ಟಿಗಳ ಸೆಣಸಾಟ ಇಂದು ಬಹಳ ರೋಮಾಂಚಕರವಾಗಿ ನಡೆಯಲಿದೆ. ಕುಸ್ತಿ ಕ್ರೀಡಾಭಿಮಾನಿಗಳೇ, ಮಹಾರಾಷ್ಟ್ರದ ಜನಪ್ರಿಯ ಕ್ರೀಡಾಪಟು ಪೈಲ್ವಾನ್ ವಿಕಾಸ್ ದೋತ್ರಿ ಈತನ ಪ್ರತಿಸ್ಪರ್ಧಿಯಾಗಿ ಕರ್ನಾಟಕದ ಜನಪ್ರಿಯ ಕ್ರೀಡಾಪಟು ಪೈಲ್ವಾನ್ ಶಿವಾನಂದ ದಂಡಿ ಬೆಳಗಾಂ. ಇವರಿಬ್ಬರ ಒಂದು ಕುಸ್ತಿ, ಇವರಿಬ್ಬರ ಒಂದು ಸೆಣಸಾಟ, ಇವರಿಬ್ಬರ ಒಂದು ಜಿದ್ದ ಜಿದ್ದಿನ ಮಲ್ಲ ಯುದ್ಧ, ಮಾರ್ಪಿಟ್ ಕುಸ್ತಿ. ಅಂದ್ರೆ ಈ ಜೊತೆಯಲ್ಲಿ ಕರ್ನಾಟಕದ ಕುಸ್ತಿಯ ಕಣ್ಮಣಿ, ಕರ್ನಾಟಕದ ಕುಸ್ತಿಯ ಕಣ್ಮಣಿ, ಮೈಸೂರು ನಗರದಲ್ಲಿ ಅನೇಕ ಕುಸ್ತಿಯನ್ನ ಮಾಡಿ ಕುಸ್ತಿ ಅಭಿಮಾನಿ ಮನಸ್ಸನ್ನ ಗೆದ್ದಂತವರು ಪೈಲ್ವಾನ್ ಛಲದಂತೆ ಮಲ್ಲ, ಮಲ್ಲರ ಮಲ್ಲ, ಜಗದಂಕ ಮಲ್ಲ, ಮಲ್ಲರನ್ನೇ ಗೆಲ್ಲಬಲ್ಲ ಕರ್ನಾಟಕದ ಪೈಲ್ವಾನ್ ಪ್ರಕಾಶ್ ಪಾಟೀಲ್ ಇಂಗಳಗಿ. ಈತನ ಪ್ರತಿಸ್ಪರ್ಧಿಯಾಗಿ ಸೊಲ್ಲಾಪುರದ ಪೈಲ್ವಾನ್ ರಿಯಾಜ್ ನದಾಬ್. ಇವರಿಬ್ಬರ ಒಂದು ಕುಸ್ತಿ, ಇವರಿಬ್ಬರ ಒಂದು ಸೆಣಸಾಟ, ಇವರಿಬ್ಬರ ಒಂದು ಕುಸ್ತಿ. ಯಾರಾದರೊಬ್ಬರು ಸೋಲು ಗೆಲುವು ತಂದು. ಕುಸ್ತಿ ಕ್ರೀಡಾಭಿಮಾನಿಗಳೇ. ಇದರ ಜೊತೆಯಲ್ಲಿ ಒಂಟ ಇವರಿಬ್ಬರ ಒಂದು ಜಿದ್ದ ಜಿದ್ದಿನ ಮಲ್ಲ ಯುದ್ಧ, ಮಾರ್ಪೀಟ್ ಕುಸ್ತಿ. ಅಂದ್ರೆ ಅದಕ್ಕೆ ಯಾವುದೇ ರೀತಿಯ ಸಮಯವನ್ನ ನಿಗದಿಪಡಿಸುವುದಿಲ್ಲ. ಸೋಲು ಗೆಲುವು ತನಕ ಕುಸ್ತಿಯನ್ನ ನಡೆಸಲಾಗಿದೆ. ಕುಸ್ತಿ ಕ್ರೀಡಾಭಿಮಾನಿಗಳೇ, ಇನ್ನು ಅನೇಕ ರಾಷ್ಟ್ರಮಟ್ಟದ ಕುಸ್ತಿ ಪಟುಗಳನ್ನು ನೀವು ಅಖಾಡದಲ್ಲಿ ನೀವು ವೀಕ್ಷಣೆ ಮಾಡಬಹುದು. ಬಹಳ ರೋಮಾಂಚಕರವಾಗಿ ಒಂದು ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ರೋಟರಿ ಸಮುದಾಯ ದಳದವರು ಒಂದು ಕುಸ್ತಿ ಪಂದ್ಯಾವಳಿನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕುಸ್ತಿ ಬಂಧುಗಳೇ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ.
ಎಲ್ಲರಿಗೂ ನಮಸ್ಕಾರ.
ಇಲವಾಲದ ಜೋಡಿ ಮಾರಮ್ಮನ ಹಬ್ಬದ ಸ್ವಾಗತ, ಎಲ್ಲರಿಗೂ ಸ್ವಾಗತ ಹಾಗೂ ಶುಭಾಶಯಗಳು. ಇಲವಾಲದ ಜೋಡಿ ಮಾರಮ್ಮನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಅಮ್ಮನ ಹಬ್ಬದ ಪ್ರಯುಕ್ತ ಇಂದು ಇಲವಾಲದಲ್ಲಿ ಎಪ್ಪತ್ತೆರಡು ಜೊತೆ ಜಂಗಿ ಕುಸ್ತಿಗಳ ಕಾಳಗವನ್ನು ಏರ್ಪಡಿಸಲಾಗಿದೆ. ಇದನ್ನು ಸರ್ವ ಜನಾಂಗದವರು, ಸರ್ವ ಗ್ರಾಮಸ್ಥರು, ಸರ್ವ ಬಾಂಧವರು ಬಂದು ಇದನ್ನು ಈ ಕುಸ್ತಿ ಪಂದ್ಯಾವಳಿಯನ್ನು ನೋಡಿ ಆನಂದಿಸಬೇಕು ಹಾಗೂ ಕುಸ್ತಿಯನ್ನು ತಮ್ಮ ಮಕ್ಕಳಿಗೂ ಕಲಿಸುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಕುಸ್ತಿ ಕಲಿತವನು ಯಾವತ್ತು ಶಕ್ತಿವಂತ, ದೇಶ ಸಮಾಜ ಯಾವಾಗಲೂ ಸದೃಢ ಆಗುತ್ತೆ. ಕುಸ್ತಿಯಲ್ಲಿ ಶಿಸ್ತಿದೆ. ಇದನ್ನು ಕಂಡುಕೊಂಡಂಥ ನಮ್ಮ ಮಹಾರಾಜರೇ, ಮೈಸೂರು ಮಹಾರಾಜರು ಕುಸ್ತಿಯನ್ನು ಬೆಂಬಲಿಸ್ ಬೆಂಬಲಿಸ್ತಾ ಇದ್ರು, ಗರಡಿ ಮನೆಗಳನ್ನ ಕಟ್ತಾ ಇದ್ರು. ಅದನ್ನು ಇನ್ನು ಮುಂದುವರಿಸಬೇಕು ಅಂತ ಈ ಕುಸ್ತಿ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ ಎಲ್ಲರೂ. ನಮ್ಮ ಗ್ರಾಮದಲ್ಲೂ ಕೂಡ ಹಿರಿಯರೆಲ್ಲ ಯೋಚನೆ ಮಾಡಿ ಇಲವಾಲದಲ್ಲಿ ಮಾಡಬೇಕು ಕುಸ್ತಿನ ಅಂದ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ಬೆಂಬಲ ಸೂಚಿಸಿದ್ರ ಹಿನ್ನೆಲೆಯಲ್ಲಿ ನಾವು ಇಂದು ಆಯೋಜನೆ ಮಾಡಿದ್ದೀವಿ. ಬನ್ನಿ, ಎಲ್ಲ ಕುಸ್ತಿ ನೋಡಿ ಎಂಜಾಯ್ ಮಾಡಿ. Thank you.
ಎಲ್ಲರಿಗೂ ಇಲವಾಲ ಗ್ರಾಮದ ಸರ್ವ ಸದಸ್ಯರಿಗೂ ಜನಾಂಗದವರಿಗೂ ಮಾಜಿ ಸೈನಿಕರ ಪರವಾಗಿ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ನಾನೊಬ್ಬ ದೇಶ ಸೇವೆ ಮಾಡಿ ಸುಮಾರು ಇಪ್ಪತ್ತಾರು ವರ್ಷ ಆಯಿತು ರಿಟೈರ್ಡ್ ಆಗಿ. ನಾನು ಇಲವಾಲದಲ್ಲಿ ವಾಸಿಯಾಗಿದ್ದೇನೆ. ನಮ್ಮ ಇಲವಾಲ ತಾಲೂಕಿನವರು ಲಿಂಗದೇವರ ಕೊಪ್ಪನಲ್ಲಿ ಜೋಡಿ ಮಾರಮ್ಮ ದೇವಸ್ಥಾನದ ಮಹಾ ಹಬ್ಬದ ಪ್ರಯುಕ್ತ ಇದಕ್ಕೆ ಮೊದಲು ಅವರು ಲಿಂಗದೇವರ ಕೊಪ್ಪಳಲ್ಲೇ ನಡೆಸ್ತಾ ಇದ್ರಂಥ ಪ್ರೋಗ್ರಾಮ್ನ ಈಗ ಇಲವಾಲ ತಾಲೂಕಿಗೆ ತಂದಿದ್ದಾರೆ. ನಿಜವಾಗಿ ಇದೊಂದು ಹೆಮ್ಮೆಯ ವಿಷಯ. ಇಲವಾಲ ಜನಾಂಗದವರಿಗೂ ಸುತ್ತಮುತ್ತಲಿನ ಗ್ರಾಮದವರಿಗೂ ಈ ಒಂದು ಸುಸದ್ದ ಸಂದರ್ಭ ಅವರಿಗೆ ಸಿಕ್ಕಿದ್ದೆ ಅಂದರೆ ಅವರು ಕನಸು ನನಸಲ್ಲೂ ಕೂಡ ಇದು ಯೋಚನೆ ಮಾಡಿದಂಥ ಒಂದು ವಿಷಯ. ಯಾಕಂದರೆ ಪ್ರತಿಯೊಂದು ಕ್ರೀಡೆ ಕ್ರೀಡೆ ದೇಶದ ಮೂಲೆ ಮೂಲೆಯಲ್ಲಿದೆ. ಆದರೆ ಎಲ್ಲ ಕ್ರೀಡೆಯನ್ನು ಎಲ್ಲ ಜನಾಂಗ ನೋಡಲಿಕ್ಕೆ ಸಮಯ ಸಿಕ್ಕುವುದಿಲ್ಲ. ಇದೊಂದು ಸುಸಂದರ್ಭ ಈ ಇಲವಾಲ ಗ್ರಾಮಸ್ಥರಿಗೆ. ರೋಟರಿ ಕ್ಲಬ್ ಅವರು, ರೋಟರಿ ಕ್ಲಬ್ ಸಮುದಾಯ ದಳದವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ. ಜನ ಜನಗಳು ಎಲ್ಲರೂ ಬಂದು ಅಚ್ಚುಕಟ್ಟಾಗಿ ಕೂತು ಈ ಪ್ರದರ್ಶನವನ್ನು ಎದೆದುಂಬ ಹಾಕೋಬೇಕು. ಹಾಗೆ ತಮ್ಮ ಮಕ್ಕಳನ್ನು ಕೂಡ ಬರೀ ವಿದ್ಯಾಭ್ಯಾಸದಲ್ಲಿ ಟ್ಯೂಷನು ಎಜುಕೇಶನು ಅಂತೇಳಿ ಅವ್ರಿಗೆ ತೊಂದರೆ ಕೊಡಬಾರ್ದು. ಯಾ ಪ್ರತಿಯೊಂದು ಕ್ರೀಡೆಗೆ ಅವ್ರನ್ನೆಲ್ಲ ಒಂದು ಭಾಗವಹಿಸುವಂಥ ಒಂದು ಚಾನ್ಸ್ ಕೊಡ್ಬೇಕು. ಅವ್ರಿಗೆ ಅವ್ರಿಗೆ ಎಲ್ಲ ವಿದ್ಯೆಯನ್ನು ಕೊಡಬೇಕು. ಆವಾಗಲೇ ಒಂದು ಮನುಷ್ಯನಾಗಿ ಮುಂದೆ ಬರಲಿಕ್ಕೆ ಒಂದು ಒಳ್ಳೆಯದು. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿ ಸೈನಿಕರಿಗೂ ಕೂಡ ಸೈನಿಕರಿಗೆ ಸೈನಿಕರನ್ನಾಗಿ ಕೂಡ ಮಾಡೋಕ್ಕೆ ತಾವುಗಳು ಮುಂದೆ ಬರಬೇಕು. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಕ್ರೀಡೆ, ಆಟೋಟ ಪ್ರತಿಯೊಂದರಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ನಾ ಇಲವಾಲ ಗ್ರಾಮಸ್ಥರನ್ನ ಕೇಳಿಕೊಂಡು ತನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ. Thank you.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಸದಾ ಹೀಗೆ ಇರಲಿ. ಧನ್ಯವಾದಗಳು.